ಕುಶಾಲನಗರದಲ್ಲಿ ಭೂಮಿಕಾ ಮಹಿಳಾ ಹಿತರಕ್ಷಣಾ ಸಮಿತಿ ಮರುಚಾಲನೆ ಮಾಡಲಾಗುವುದು ಹಾಗೂ ಮಹಿಳೆಯರ ರಕ್ಷಣೆಗಾಗಿ ಯಾವುದೇ ಅಪೇಕ್ಷೆಗಳಿಲ್ಲದೆ ಬಲಿಷ್ಠವಾಗಿ ಹೋರಾಟ ಮಾಡುವುದಾಗಿ ಸಮಿತಿ ನಿರ್ಧಾರ ಕೈಗೊಂಡಿದೆ. ಕುಶಾಲನಗರದ ಕೋಣಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಸಭೆ ನಡೆಸಿದ ಸಮಿತಿಯ ಮಹಿಳೆಯರು, ಕೆಲವು ವರ್ಷಗಳಿಂದ ಸ್ಥಗಿತವಾಗಿದ್ದ ಭೂಮಿಕಾ ಮಹಿಳಾ ಹಿತರಕ್ಷಣಾ ಸಮಿತಿಯನ್ನು ಮರು ಚಾಲ್ತಿ ಮಾಡಿ, ಇನ್ನು ಮುಂದೆ ಶಾಶ್ವತವಾಗಿ, ಪಕ್ಷಾತೀತವಾಗಿ, ರಾಜಕೀಯ ರಹಿತವಾಗಿ ಸಮಾಜದಲ್ಲಿ ನೊಂದವರ, ತುಳಿತಕ್ಕೆ, ದೌರ್ಜನ್ಯಕ್ಕೆ ಒಳಗಾದ ಎಲ್ಲ ಮಹಿಳೆಯರ ರಕ್ಷಣೆಗಾಗಿ ಯಾವುದೇ ಅಪೇಕ್ಷೆಗಳಿಲ್ಲದೆ ಬಲಿಷ್ಠವಾಗಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಲು ತೀರ್ಮಾನ ಕೈಗೊಂಡರು. ಸಭೆಯಲ್ಲಿ ಅಧ್ಯಕ್ಷೆ ಫಿಲೋಮಿನಾ, ಉಪಾಧ್ಯಕ್ಷೆ ಜಯಲಕ್ಷ್ಮಿ, ಕಾರ್ಯದರ್ಶಿ ಪದ್ಮಾವತಿ, ಸಹ ಕಾರ್ಯದರ್ಶಿ ಪಾರ್ವತಿ, ಖಜಾಂಚಿ ಜಯಶ್ರೀ ಮುರುಗೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯನಿರ್ವಹಿಸಬೇಕು ಅಂತ ನಮ್ಮ ಎಲ್ಲ ಮಹಿಳೆಯರ ಉದ್ದೇಶ. ಆದ್ದರಿಂದ ಇವತ್ತು ಈ ಒಂದು ಮಾಧ್ಯಮದವರೊಟ್ಟಿಗೆ ಸಂದರ್ಶನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು, ಇನ್ನು ಮುಂದೆ ಏನು ಮಹಿಳೆಯರಿಗೆ ದೌರ್ಜನ್ಯನೋ ಅಥವಾ ಮಹಿಳೆಯರ ಮೇಲೆ ನಡೀತಿರೋ ಅತ್ಯಾಚಾರಗಳು, ಮಹಿಳೆಯರನ್ನು ಶೋಷಣೆ ಮಾಡ್ತಾ ಇರೋದು, ಈಗ ಬರೀ ಸಾರ್ವಜನಿಕವಾಗಿ ಶೋಷಣೆ ಅಲ್ಲ, ಕೆಲವೊಂದು ಇಲಾಖೆಯಲ್ಲೂ ಕೂಡ ಮಹಿಳೆಯರ ಮೇಲೆ ಶೋಷಣೆ ಆಗ್ತಾ ಇದೆ. ಅದರಿಂದ ಅವರಿಗೂ ಕೂಡ ಅವರ ಪರ ನಾವು ಧ್ವನಿ ಎತ್ತಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಈ ಒಂದು ಮಹಿಳಾ ವೇದಿಕೆಯನ್ನು ಪುನರಚನೆ ಮಾಡಿ ಕಾರ್ಯ ನಿರ್ವಹಣೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಮಹಿಳೆಯರು ಇದಕ್ಕೆ ಒತ್ತು ಕೊಟ್ಟು ಈ ಒಂದು ವೇದಿಕೆಯನ್ನು ಮತ್ತೆ ಮುಂದುವರಿಸಬೇಕು ಅನ್ನೋ ಅವರ ಒಂದು ಅಹವಾಲನ್ನು ಸ್ವೀಕರಿಸಿ ಇವತ್ತು ಮತ್ತೆ ನಾವು ಈ ವೇದಿಕೆಯನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋ ನಮ್ಮೆಲ್ಲರ ಆರೈಕೆಯಾಗಿದೆ. ಈ ದಿನ ನಾವು ನಮ್ಮ ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆಯ ಒಂದು ಮಾಧ್ಯಮ ಸಂದರ್ಶನದ ಅವರ ಒಟ್ಟಿಗೆ ಇವತ್ತು ನಮ್ಮ ಒಂದು ವೇದಿಕೆಯ ಉದ್ದೇಶ ಹಾಗೂ ಕಾರ್ಯಕ್ರಮಗಳೇನು ಅನ್ನೋದು ಅವರ ಒಟ್ಟಿಗೆ ನಾವು ಚರ್ಚೆ ಮಾಡಲಿಕ್ಕೆ ಈ ದಿನ ಉಪಸ್ಥಿತರಿದ್ದೀವಿ. ಏನಂತ ಹೇಳಿದರೆ, ಇವತ್ತು ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆ ತುಂಬ ವರ್ಷದಿಂದ ಕಾರ್ಯಾಚರಿಸ್ತಿತ್ತು. ಈ ಮಧ್ಯೆ ಕಾರಣಾಂತರಗಳಿಂದ ಈ ವೇದಿಕೆ ಸ್ಥಗಿತಗೊಂಡಿತ್ತು. ಸ್ಥಗಿತಗೊಂಡಂಥ ಈ ವೇದಿಕೆಯನ್ನು ಪುನರಚನೆ ಮಾಡಿ ಈಗ ಮತ್ತೆ ಮರುಚಾಲನೆಯನ್ನು ಕೊಟ್ಟು ಮಹಿಳೆಯರ ಪರ ಧ್ವನಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತ ನಮ್ಮ ಎಲ್ಲ ಮಹಿಳೆಯರ ಉದ್ದೇಶ. ಆದ್ದರಿಂದ ಇವತ್ತು ಈ ಒಂದು ಮಾಧ್ಯಮದವರೊಟ್ಟಿಗೆ ಸಂದರ್ಶನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು, ಇನ್ನು ಮುಂದೆ ಏನು ಮಹಿಳೆಯರಿಗೆ ದೌರ್ಜನ್ಯನೋ ಅಥವಾ ಮಹಿಳೆಯರ ಮೇಲೆ ನಡೀತಿರೋ ಅತ್ಯಾಚಾರಗಳು, ಮಹಿಳೆಯರನ್ನು ಶೋಷಣೆ ಮಾಡ್ತಾ ಇರೋದು, ಈಗ ಬರೀ ಸಾರ್ವಜನಿಕವಾಗಿ ಶೋಷಣೆ ಅಲ್ಲ, ಕೆಲವೊಂದು ಇಲಾಖೆಯಲ್ಲೂ ಕೂಡ ಮಹಿಳೆಯರ ಮೇಲೆ ಶೋಷಣೆ ಆಗ್ತಾ ಇದೆ. ಅದರಿಂದ ಅವರಿಗೂ ಕೂಡ ಅವರ ಪರ ನಾವು ಧ್ವನಿ ಎತ್ತಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಈ ಒಂದು ಮಹಿಳಾ ವೇದಿಕೆಯನ್ನು ಪುನರಚನೆ ಮಾಡಿ ಕಾರ್ಯ ನಿರ್ವಹಣೆ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಮಹಿಳೆಯರು ಇದಕ್ಕೆ ಒತ್ತು ಕೊಟ್ಟು ಈ ಒಂದು ವೇದಿಕೆಯನ್ನು ಮತ್ತೆ ಮುಂದುವರಿಸಬೇಕು ಅನ್ನೋ ಅವರ ಒಂದು ಅಹವಾಲನ್ನು ಸ್ವೀಕರಿಸಿ ಇವತ್ತು ಮತ್ತೆ ನಾವು ಈ ವೇದಿಕೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ನಮ್ಮೆಲ್ಲರ ಆರೈಕೆಯಾಗಿದೆ. ಅದೇ ಈಗ ನಾವು ಕಳೆದ ಈಗ ಒಂದು 8-10 ವರ್ಷದಿಂದ ಈ ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆ ಅನ್ನೋದು ನಡ್ಸ್ಕೊಂಡು ಹೋಗ್ತಾ ಇತ್ತು. ನಾವು ನಡ್ಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಎಲ್ಲಿ ಯಾವ ಮಹಿಳೆಯರಿಗೆ ಏನಾದರೂ ದೌರ್ಜನ್ಯ ಆಯಿತು, ಯಾವ ಮಹಿಳೆಯರ ಮೇಲೆ ಹಲ್ಲೆ ಆಯಿತು, ಅಥವಾ ಅಪ್ರಾಪ್ತ ಮಕ್ಕಳ ಮೇಲೆ ಅತ್ಯಾಚಾರ ಆಯಿತು, ಏನಾದ್ರೂ ಸಹ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ವಿ. ಈಗ ಅದು ಒಂದು ಮಧ್ಯದಲ್ಲಿ ಕಾರಣಾಂತರಗಳಿಂದ ಮಧ್ಯದಲ್ಲಿ ನಮ್ಮ ಭೂಮಿಕಾ ಮಹಿಳಾ ವೇದಿಕೆ ನಿಂತು ಹೋಗಿತ್ತು. ನಿಂತು ಈಗ ನಮ್ಮ ಎಲ್ಲ ಮಹಿಳೆಯರು ಏನು ಹೇಳಿದರು ಅಂತ ಹೇಳಿದರೆ, ನಮಗೊಂದು ವೇದಿಕೆ ಬೇಕು, ಮಹಿಳೆಯರಿಗೆ ನಾವು ಏನಾದರೂ ಒಂದು ಸಾಂತ್ವನ ಹೇಳಲಿಕ್ಕೋ, ಒಂದು ಸಹಾಯ ಮಾಡಲಿಕ್ಕೋ, ಅಥವಾ ನಮ್ಮ ಧ್ವನಿ ಆಗಲಿಕ್ಕೋ, ಒಂದು ಹೆಣ್ಮಕ್ಳ ಪರ ಹೋರಾಟ ಮಾಡಲಿಕ್ಕೆ, ಅವ್ರ ಪರ ಧ್ವನಿಯಾಗಿ ಇರಲಿಕ್ಕೆ ನಮಗೆ ಈ ವೇದಿಕೆ ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವೀಗ ಮತ್ತೆ ಈ ಒಂದು
ಧ್ವನಿಗೂಡಿಸ್ಲಿಕ್ಕೆ. ಹೋರಾಟ ಮಾಡಲಿಕ್ಕೆ, ಸಂಘಟನೆಯನ್ನು
ಹಿತರಕ್ಷಣೆ ವೇದಿಕೆಯನ್ನು ಪುನರ್ರಚನೆ ಮಾಡಿದ್ವಿ. ಹೊಸದಾಗಿ ಈಗ ಈ ವೇದಿಕೆಯನ್ನು ಸೃಷ್ಟಿ ಮಾಡಿ ನಾವು ಏನಾದರೂ ಒಂದು ಹೆಣ್ಮಕ್ಳ ಪರ, ಮಹಿಳೆಯರ ಪರ ಧ್ವನಿಯಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಮತ್ತೆ ಮರುಚಾಲನೆಯನ್ನು ಕೊಟ್ಟಿದ್ದೀವಿ. ಇದು ನಾವು ಎಲ್ಲ ಮಹಿಳೆಯರು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ, ಒಂದು ಎಲ್ಲ ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅಥವಾ ಹೋರಾಟನೂ ಇರ್ಬೋದು, ಸಹಾಯಸ್ಥನಾದ್ರೂ ಇರ್ಬೋದು, ಆ ಥರ ಒಂದು ಉದ್ದೇಶದಿಂದ ಈ ಒಂದು ವೇದಿಕೆನ ಮತ್ತೆ ಮರುಚಾಲನೆ ಮಾಡಿ ಮುಂದುವರ್ಸೋಣ ಅಂತ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ ನಾವು ನಿಂತ್ಕೊಂಡಿದ್ದೀವಿ.
ಸರಿ ಸರಿ, ಅಷ್ಟೇನಾ?